ಬಿಎಲ್ಆರ್ಪಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ನಡೆಯುವ ಮನೆಯಂಗಳದಲ್ಲಿ ಮನದುಂಬಿ ನಮನ ಕಾರ್ಯಕ್ರಮದಡಿ ಬೇಲೂರಿನ ಹಿರಿಯ ಪತ್ರಕರ್ತರಾದ ಎಂ ಶಿವಮೂರ್ತಿ ಅವರಿಗೆ ಅಭಿನಂದನೆ ಸಲ್ಲಿಸಲಾಯಿತು.
ಇಡೀ ರಾಜ್ಯಕ್ಕೆ ಮಾದರಿ ಆಯಿತು. ಇವತ್ತು ಇಡೀ ರಾಜ್ಯದ ಪತ್ರಕರ್ತರ ಸಮಸ್ಯೆಗಳಿಗೆ ಹಾಸನ ಜಿಲ್ಲೆ ಸ್ಪಂದಿಸ್ತಾ ಇದೆ ಅಂದರೆ ಅದು ನಮಗೊಂದು ಹೆಮ್ಮೆಯ ವಿಚಾರ. ಅದೇ ರೀತಿ ಹಿಂದೆ ನಮ್ಮ ತಾಲೂಕು ಪತ್ರಕರ್ತರ ಸಂಘ ಹಂಗೆ ಕೆಲಸ ಮಾಡ್ತಾಯಿತ್ತು. ಯಾವುದೇ ಬರ್ತಾ ಇದ್ದೀವಿ. ಅದೇ ರೀತಿ ನಮ್ಮ
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ನಡೆಸುತ್ತಿರುವ ಮನೆಯಂಗಳದಲ್ಲಿ ಮನದುಂಬಿ ನಮನ ಕಾರ್ಯಕ್ರಮದಡಿಯಲ್ಲಿ ಬೇಲೂರು ತಾಲೂಕಿನ ಹಿರಿಯ ಪತ್ರಕರ್ತರು ಮತ್ತು ಸಮಾಜ ಸೇವಕರಾದ ಮಾ ಶಿವಮೂರ್ತಿ ಅವರಿಗೆ ಹಾಸನ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಮತ್ತು ತಾಲೂಕು ಪತ್ರಕರ್ತರ ಸಂಯುಕ್ತಾಶ್ರಯದಲ್ಲಿ ಅಭಿನಂದನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಕಾರ್ಯಕಾರಿ ಸಮಿತಿ ಸದಸ್ಯ ಎಚ್ ಪಿ ಮದನ್ಗೌಡ ಮತ್ತು ಜಿಲ್ಲಾ ಪತ್ರಕರ್ತರ ಸಂಘ ಅಧ್ಯಕ್ಷ ಬಾಳುಗೋಪಾಲ್, ತಾಲೂಕು ಪತ್ರಕರ್ತರ ಸಂಘ ಅಧ್ಯಕ್ಷ ಹೆಬ್ಬಾಳು ಹಾಲಪ್ಪ ಸಾಕ್ಷಿಯಾದರು. ರಾಜ್ಯ ಪತ್ರಕರ್ತರ ಸಂಘ ಕಾರ್ಯಕಾರಿ ಸಮಿತಿ ಸದಸ್ಯ ಎಚ್ ಪಿ ಮದನ್ಗೌಡ ಮಾತನಾಡಿ, ಕರ್ನಾಟಕ ಪತ್ರಕರ್ತರ ಸಂಘ ಅಧ್ಯಕ್ಷರಾದ ಶಿವಾನಂದ ತಗಡೂರು ಅಧ್ಯಕ್ಷತೆಯಲ್ಲಿ ಇಡೀ ರಾಜ್ಯದಲ್ಲೇ ಹಿರಿಯ ಮತ್ತು ನಿವೃತ್ತ ಪತ್ರಕರ್ತರಿಗೆ ಗೌರವ ಸಲ್ಲಿಸುವ ಮನೆ ಅಂಗಳದಲ್ಲಿ ಮನದುಂಬಿ ನಮನ ಕಾರ್ಯಕ್ರಮವನ್ನ ನಡೆಸುತ್ತಾ ಬಂದಿದೆ. ಸದ್ಯ ಬೇಲೂರಿನ ಹಿರಿಯ ಪತ್ರಕರ್ತರು ಮತ್ತು ಸಾಹಿತ್ಯ ಪರಿಷತ್ತು ಚಟುವಟಿಕೆಯಲ್ಲಿ ಸಕ್ರಿಯವಾಗಿ ಕೆಲಸ ನಿರ್ವಹಿಸುತ್ತಿರುವ, ವಿಶೇಷವಾಗಿ ಬೇಲೂರು ಪತ್ರಕರ್ತರ ಸಂಘದ ಚಟುವಟಿಕೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಛಾಪು ಮೂಡಿಸಿದ ಮಾ ಶಿವಮೂರ್ತಿ ಅವರಿಗೆ ಅಭಿನಂದನೆ ಸಲ್ಲಿಸುವುದು ನಮ್ಮೆಲ್ಲರ ಸೌಭಾಗ್ಯವಾಗಿದೆ ಎಂದರು. ಹಾಸನ ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷ ಬಾಳುಗೋಪಾಲ್ ಮಾತನಾಡಿ, ಹಿರಿಯ ಮಾರ್ಗದರ್ಶನ ಕಿರಿಯ ಪತ್ರಕರ್ತರಿಗೆ ಅಗತ್ಯವಾಗಿದೆ. ಕಾರಣ ಇತ್ತೀಚಿನ ಪತ್ರಿಕಾ ರಂಗ ಕಾರ್ಯವೈಖರಿಯನ್ನ ಗಮನಿಸಿದ ಸಂದರ್ಭದಲ್ಲಿ ಹಿರಿಯ ಸಲಹೆ ಸೂಚನೆ ಅಗತ್ಯವಾಗಿರುವ ಹಿನ್ನೆಲೆಯಲ್ಲಿ ಮಾ ಶಿವಮೂರ್ತಿ ಅವರು ಪತ್ರಕರ್ತರ ಸಂಘಕ್ಕೆ ತಮ್ಮ ಅಮೂಲ್ಯ ಸಲಹೆಗಳನ್ನ ನೀಡಬೇಕು ಎಂದು ತಿಳಿಸಿದರು. ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಮಾ ಶಿವಮೂರ್ತಿ, ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ನಾನು ಪತ್ರಿಕಾ ರಂಗಕ್ಕೆ ಬಂದ ಸಂದರ್ಭದಲ್ಲಿ ಬಹಳ ಕಷ್ಟದ ದಿನಗಳನ್ನ ಎದುರಿಸುತ್ತೇವೆ. ಸಂಘಕ್ಕೆ ಮೂಲ ಕಟ್ಟಡ ನಿರ್ಮಾಣ ಮತ್ತು ಸಮ್ಮೇಳನಗಳನ್ನ ನಡೆಸಿ ಬೇಲೂರು ಪತ್ರಕರ್ತರ ಸಂಘ ರಾಜ್ಯಕ್ಕೆ ಮಾದರಿಯಾಗಿದೆ. ಸಂಘಟನೆ ಇದ್ದರೆ ಮಾತ್ರ ಸಂಘದಲ್ಲಿ ಚಟುವಟಿಕೆಗಳನ್ನು ನಡೆಸಲು ಸಾಧ್ಯವಾಗುತ್ತದೆ ಎಂದ ಅವರು, ಪತ್ರಕರ್ತರು ಜನಪರ ಮತ್ತು ಸಮಾಜಮುಖಿ ಸೇವೆಗಳನ್ನ ನಡೆಸಿ ಸಂಘಕ್ಕೆ ಗೌರವ ತರಬೇಕು ಎಂದು ಸಲಹೆ ನೀಡಿದರು. ಕಾರ್ಯಕ್ರಮದಲ್ಲಿ ಹಾಸನ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಪ್ರಧಾನ ಕಾರ್ಯದರ್ಶಿ ಮಂಜು ಬನವಾಸಿ, ಕಾರ್ಯದರ್ಶಿ ಹರೀಶ್, ತಾಲೂಕು ಪತ್ರಕರ್ತರ ಸಂಘದ ಉಪಾಧ್ಯಕ್ಷರಾದ ಬಿಬಿ ಶಿವರಾಜ್, ಎ ರಾಘವೇಂದ್ರ ಹೊಳ್ಳ, ಪ್ರಧಾನ ಕಾರ್ಯದರ್ಶಿ ಪಾಯಿಂಟ್ ರವಿ, ಖಜಾಂಚಿ ಬಿಎಸ್ ಗಣೇಶ್, ಕಾರ್ಯದರ್ಶಿ ಆರ್ ವೆಂಕಟೇಶ್, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಬಿಎಲ್ ರಾಜೇಗೌಡ, ಪತ್ರಕರ್ತರಾದ ನಾಗೇಶ್, ಸುನಿ ಪಡವಳಲು, ಆರಾಧ್ಯ, ತಾಲೂಕು ದಿವ್ಯಾಂಗ ಗೆಳೆಯರ ಬಳಗದ ಕಾರ್ಯದರ್ಶಿ ಗಿರೀಶ್ ಸೇರಿದಂತೆ ಇನ್ನೂ ಮುಂತಾದವರು ಹಾಜರಿದ್ದರು.
ನಮಗೆ ಬೇಕೇ ಬೇಕು ಅಂತ ಹೇಳಿ ನಮ್ಮನ್ನು ಈ ಸಂದರ್ಭದಲ್ಲಿ ಗುರುತಿಸಿ ಸನ್ಮಾನ ಮಾಡುವ ಮೂಲಕ ನಮಗೊಂದು ಶಕ್ತಿ ಬರ್ತದೆ. ನಾವೇನು ನಮ್ಮದು ಮುಗೀತು ಕತೆ, ಇನ್ಯಾಕೆ ನಾವು ಪತ್ರಕರ್ತರ ಸಂಘ, ಪತ್ರಕರ್ತರು ಯಾಕೆ ಅಂತ ನಾವು ಇನ್ನೊಂದ್ಸರಿ ಸಂದರ್ಭದಲ್ಲಿ ನಮ್ಗೆ ಸ್ವಲ್ಪ ಚೇತನ ಬರುತ್ತೆ. ಇನ್ನೂ ನಮ್ಮನ್ನು ಗುರ್ತು ಮಾಡೋ ಜನ ಇದ್ದಾರಲ್ಲ, ಈಗಲೂ ನಮ್ಮ ಸಂಘ ನಮ್ಮನ್ನು ಗುರ್ತು ಮಾಡ್ತಾಯಿದೆ ಅಂತ ನಮಗೊಂದು ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ. ಈ ಸಂದರ್ಭದಲ್ಲಿ ಹಿಂದಿನಿಂದಲೂ ನಾವು ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿಲಿ ನಾನು ಪತ್ರಕರ್ತರ ಸಂಘಕ್ಕೆ ಪಾದಾರ್ಪಣೆ ಮಾಡಿದೆ. ಆವಾಗಿನ ಸಂಘ ಸ್ಥಾಪನೆ ಆಗಿರಲಿಲ್ಲ. ಬರೀ ಜನಮಿತ್ರ ಮತ್ತು ಪ್ರತಿನಿಧಿ ಪತ್ರಿಕೆಗಳಿಗೆ ಈ ಒಂದು ಪತ್ರಿಕೆಗೆ ಸುದ್ದಿಗಳನ್ನು ಬರಿತಾ ಇದ್ದೆ ನಾನು. ಅಂದರೆ ಈ ಒಂದು ಮಾನ್ಯರ ಕಾಲಮಿಗೆ ಮಾನ್ಯರ ಕಾಲಮಿಗೆ ಬರಿತಾ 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 ಅಭ್ಯಾಸ ಆಗಿ ಪತ್ರಕರ್ತನಾಗಿ ಕೆಲಸ ಮಾಡೋಕ್ಕೆ ತುಂಬ ಹೆಮ್ಮೆ ಆಯಿತು. ತುಂಬ ಕಷ್ಟದ ದಿನಗಳನ್ನು ನಾವು ಹಿಂದೆ ಮಾಡಿದ್ವಿ. ಬರೀ ಕೇವಲ ಆರು ಜನ ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡ್ತಿದ್ದೆ ಬೇಲೂರಲ್ಲಿ. ಅದು ಬೆಳೆದಂಗೆ ಬೆಳೆದಂಗೆ ತುಂಬ ಯಶಸ್ವಿಯಾಗಿ ನಡೆಸ್ಕೊಂಬಂತು. ಎಲ್ಲೆಲ್ಲೋ ಕೂತ್ಕೊಂಡು ನಾವು ಪತ್ರಿಕಾಗೋಷ್ಠಿಗಳು ನಡೆಸೋದು ಇವೆಲ್ಲ ಬೇಡ, ನಮ್ಮದೇ ಆದ ಒಂದು ಕಟ್ಟಡ ಇರಬೇಕು ಅಂತ ಹೋರಾಟ ಎಷ್ಟೋ ಹೋರಾಟ ಮಾಡಿದರೂ ಸಾಧ್ಯವಾಗಿ.